ದೇಶಾದ್ಯಂತ ಲಿವರ್ ಆರೋಗ್ಯಕ್ಕಾಗಿ ಮನೆ ಮಾತಾಗಿರುವ HimalayaLiv52 ಮಾತ್ರೆಗಳ ನಕಲಿ ಆವೃತ್ತಿಯನ್ನು ತಯಾರಿಸುತ್ತಿದ್ದ ಬೃಹತ್ ದಂಧೆಯನ್ನು ಘಾಜಿಯಾಬಾದ್ ಪೊಲೀಸರು ಭೇದಿಸಿದ್ದಾರೆ. ಸುಧಾರಿತ ಕಾರ್ಯಾಚರಣೆಯ ಮೂಲಕ ದಂಧೆಯ ಮೂಲವನ್ನು ಪತ್ತೆ ಹಚ್ಚಿರುವ ಪೊಲೀಸರು ಈ ಸಂಬಂಧ ಐವರು ಆರೋಪಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ನಗರದ ಸೋನಿಪತ್ ಪ್ರದೇಶದಲ್ಲಿ ನಕಲಿ ಔಷಧ ತಯಾರಿಕೆ ನಡೆಸುತ್ತಿದೆ ಎಂಬ ಖಚಿತ ಮಾಹಿತಿಯ ಮೇರೆಗೆ ದಾಳಿ ನಡೆಸಿದ ಪೊಲೀಸರಿಗೆ ದೃಶ್ಯ ಕಂಡು ದಂಗಾಗಿದ್ದಾರೆ. ನಕಲಿ ಮಾತ್ರೆಗಳ ಬೃಹತ್ ಉತ್ಪಾದನಾ ಘಟಕವನ್ನೇ ಆರೋಪಿಗಳು ನಡೆಸುತ್ತಿದ್ದರು. ಇಲ್ಲಿ ತಯಾರಾದ ಮಾತ್ರೆಗಳನ್ನು ಮೀರತ್ಗೆ ಕಳುಹಿಸಿ ಅಲ್ಲಿ ಹಿಮಾಲಯ ಕಂಪನಿಯ ಮಾದರಿಯಲ್ಲಿಯೇ ಪ್ಯಾಕೇಜಿಂಗ್ ಮಾಡಲಾಗುತ್ತಿತ್ತು ಎಂಬ ಆಘಾತಕಾರಿ ಅಂಶ ಬೆಳಕಿಗೆ ಬಂದಿದೆ. ಜನರು ನಂಬಿಕೆಯಿಂದ ಬಳಸುವ Liv52 ನಂತಹ ಆಯುರ್ವೇದ ಔಷಧಗಳ ಹೆಸರಿನಲ್ಲಿ ಇಂತಹ ನಕಲಿ ಉತ್ಪನ್ನಗಳನ್ನು ಮಾರುಕಟ್ಟೆಗೆ ಬಿಡುಗಡೆ ಮಾಡುತ್ತಿರುವುದು ಸಾರ್ವಜನಿಕ ಆರೋಗ್ಯದ ಮೇಲೆ ಗಂಭೀರ ಪರಿಣಾಮ ಬೀರುತ್ತಿದೆ. ಲಿವರ್ ಸಮಸ್ಯೆಗಾಗಿ ಈ ಮಾತ್ರೆ ಸೇವಿಸುವವರ ಪ್ರಾಣಕ್ಕೆ ಈ ನಕಲಿ ಔಷಧಗಳ ಕುತ್ತು ತರುವ ಸಾಧ್ಯತೆ ಇದೆ. ಪ್ರಕರಣದ ಕುರಿತು ಮಾಧ್ಯಮಗಳಿಗೆ ಮಾಹಿತಿ ನೀಡಿದ ಉಪ ಎಸ್ಪಿ ಸಾಗರ್ ಶಾಸ್ತ್ರಿ ಅವರು, ಈ ಜಾಲವು ವ್ಯವಸ್ಥಿತವಾಗಿ ನಕಲಿ ಔಷಧಿಗಳನ್ನು ಮಾರುಕಟ್ಟೆಗೆ ಪೂರೈಸುತ್ತಿತ್ತು. ಸಾರ್ವಜನಿಕರ ಆರೋಗ್ಯದೊಂದಿಗೆ ಆಟವಾಡುವ ಇಂತಹ ದಂಧೆಕೋರರ ವಿರುದ್ಧ ಕಠಿಣ ಕ್ರಮ ಜರುಗಿಸಲಾಗುವುದು. ಇಂತಹ ನಕಲಿ ಜಾಲಗಳ ವಿರುದ್ಧ ನಮ್ಮ ಕಾರ್ಯಾಚರಣೆ ನಿರಂತರವಾಗಿರಲಿದೆ ಎಂದು ತಿಳಿಸಿದ್ದಾರೆ. ಪ್ರಸ್ತುತ ಬಂಧಿತ ಐವರು ಆರೋಪಿಗಳನ್ನು ವಿಚಾರಣೆಗೆ ಒಳಪಡಿಸಲಾಗಿದ್ದು, ಈ ದಂಧೆಯ ಹಿಂದೆ ಬೇರೆ ಪ್ರಭಾವಿ ಯಾರಾದರೂ ವ್ಯಕ್ತಿಗಳಿದ್ದಾರೆಯೇ ಮತ್ತು ನಕಲಿ ಮಾತ್ರೆಗಳು ಈಗಾಗಲೇ ಯಾವೆಲ್ಲ ನಗರಗಳಿಗೆ ಸರಬರಾಜಾಗಿವೆ ಎಂಬ ಬಗ್ಗೆ ತನಿಖೆ ನಡೆಯುತ್ತಿದೆ ಎಂದು ತಿಳಿಸಿದ್ದಾರೆ.
इनके द्वारा Liv52 का जो माल है ये हरियाणा की कंपनी से बनवाया जाता था और इसके जो रैपर और डिब्बे थे वो मेरठ की जगह से बनवाया जाता था।